ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಮ್ಮ hosa jodi ಚಾನಲಲ್ಲಿ ಪರಿಚಯ ಮಾಡಿಸಿಕೊಳ್ಳುತ್ತಿರುವಂತಹ ಹುಡುಗಿ ಸಂಜನಾ ಎಂಬ ಹುಡುಗಿಯ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವಯಸ್ಸು 24 ವರ್ಷ, ಎತ್ತರ 5.3 ಅಡಿ, ಚರ್ಮವು ಗೋಧಿ ವರ್ಣ ಚರ್ಮ ಎಂದು ತಿಳಿಸಲಾಗ್ತಿದೆ. ಅವಳು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವಳು. ಸ್ವಭಾವದಲ್ಲಿ ತುಂಬ ಮೃದುವಾದ, ಸಹನೆಯುಳ್ಳ, ಗೌರವ ಕೊಡುವ ಗುಣಗಳಿಂದ ಕೂಡಿದ ಹುಡುಗಿ ಎಂದು ಕೂಡ ತಿಳಿಸಲಾಗ್ತಿದೆ. ಶಿಕ್ಷಣದ ವಿಷಯಕ್ಕೆ ಬಂದರೆ BCom ಅನ್ನು ಮುಗಿಸಿಕೊಂಡು ಪ್ರಸ್ತುತ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಸಂಜನಾ ಅವರಿಗೆ ಜೀವನ ಸಂಗಾತಿಯಾಗಿ ಬೇಕಾಗಿರುವುದು ಒಳ್ಳೆಯ ಸ್ವಭಾವದ, ಕುಟುಂಬದ ಪ್ರೀತಿಯುಳ್ಳ, ಜವಾಬ್ದಾರಿಯುತ ಹುಡುಗ ಬೇಕು ಎಂದು ಅವರು ಬಯಸುತ್ತಿದ್ದಾರೆ. ಹೆಚ್ಚು ಆಸ್ತಿ ಪಾಸ್ತಿ ಬೇಡ, ಆದರೆ ಮನುಷ್ಯನಾಗಿ ನಂಬಿಕಸ್ಥ ಮತ್ತು ಮನೆಯಲ್ಲಿ ಎಲ್ಲರಿಗೂ ಅಕ್ಕರೆಯಿಂದ ವರ್ತಿಸುವಂತವನಾಗಿರಬೇಕು ಎಂದು ಅವರು ಬಯಸುತ್ತಿದ್ದಾರೆ. ಯಾರಾದರೂ ಇಂತಹ ಗುಣಗಳು ಇರುವಂತಹ ವ್ಯಕ್ತಿ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಅವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಅವರ ಅಪ್ಪ ಸರ್ಕಾರಿ ನೌಕರ, ಅಮ್ಮ ಗೃಹಿಣಿ, ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ತಿಳಿಸಲಾಗ್ತಿದೆ. ಕುಟುಂಬ ಸಂಪೂರ್ಣವಾಗಿ ಸಂಸ್ಕಾರ ಪರ, ಮದ್ಯಪಾನ ಧೂಮಪಾನ ದೂರ ಇರುವ ಕುಟುಂಬ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವರ ಗುಣಗಳನ್ನು ನಾವು ನೋಡೋದಾದ್ರೆ ಸಂಜನಾ ತುಂಬ ಶಾಂತ, ಓದುವ ಅಭಿರುಚಿ ಇರುವವರು. ಹಾಗೆ ಅಡುಗೆ, ಹಾಡು, ಕತೆ ಬರೆಯುವುದು ಇವರಿಗೆ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಯಾವಾಗಲೂ ಎಲ್ಲರನ್ನ ನಗಿಸುತ್ತಾ ಹರ್ಷ ತುಂಬುವ ಗುಣ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಬಾಲ್ಯದಿಂದಲೇ ತಮ್ಮ ಅಮ್ಮನ ಆರೋಗ್ಯ ಸಮಸ್ಯೆಯ ಕಾರಣದಿಂದ ಮನೆಯ ಜವಾಬ್ದಾರಿಯನ್ನ ತಾನೇ ಹೊತ್ತಿದ್ದರು. ಆದುದರಿಂದಾಗಿ ಜೀವನದ ಅರ್ಥ, ಜವಾಬ್ದಾರಿ ಅನ್ನೋದನ್ನು ಚೆನ್ನಾಗಿ ಅರಿತುಕೊಂಡಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರ, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವರ ದೃಷ್ಟಿಯಲ್ಲಿ ಮದುವೆ ಎಂದರೆ ಕೇವಲ ಇಬ್ಬರ ಸಂಬಂಧವಲ್ಲ, ಅದು ಎರಡು ಕುಟುಂಬಗಳ ಒಗ್ಗಟ್ಟಾಗಿದೆ. ಹಾಗೆ ಗೌರವ, ನಂಬಿಕೆ, ಪ್ರೀತಿ ಇವು ಇರಬೇಕೆಂಬ ನಂಬಿಕೆ ಇರುವುದು ಒಂದು ಮದುವೆಯ ಅಭಿಪ್ರಾಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ, ಇಂತಹ ಸಂಸ್ಕಾರಿ ಬಾಳ ಸಂಗಾತಿಯನ್ನು ಹುಡುಕುತ್ತಿರುವಂತಹ ಹುಡುಗಿಯ ಪ್ರೊಫೈಲ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಯಾರಿಗಾದರೂ ನಿಜವಾಗಿಯೂ ಸಂಬಂಧ ಬೆಳೆಸುವ ಆಸಕ್ತಿ ಇದ್ದರೆ ಬನ್ನಿ, ನಮ್ಮ ಸಂಜನಾಳ ಬದುಕಿಗೆ ಹೊಸ ಅರ್ಥವನ್ನು ಕಟ್ಟೋಣ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.